ಬಂಧುಗಳೇ ನಮಸ್ಕಾರ. ನಮ್ಮ ತೆಲುಗರಳ್ಳಿ ಗೇಟ್ ಬಳಿ ಹಿಂದೂ M4S biryani ಹಬ್ನವರು ಬೆಳಿಗ್ಗೆ 6 ಗಂಟೆಗೆ ಹೋಟೆಲ್ ತೆಗೆದ್ರು. ಇವತ್ತೇ ಮೊದಲನೇ ದಿನ ಪ್ರಾರಂಭವಾಯಿತು. ಜನನೂ ಅಷ್ಟೇ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದಾರೆ. ಭಾಳಷ್ಟು ಜನ ಬಂದು ಊಟ ಮಾಡ್ಕೊಂಡು ಹೋಗಿದ್ದಾರೆ. ಬನ್ನಿ, ಯಾವ ರೀತಿ ಇವರೆಲ್ಲ ಹೆಂಗೆ ತಯಾರು ಮಾಡ್ತಾರೆ ಅದೆಲ್ಲ ಸ್ವಲ್ಪ ಮಾಹಿತಿ ನೋಡೋಣ. ಬೆಳಿಗ್ಗೆ ಒಂದು ಮೊದಲ ದಿವಸನೇ ಶನಿವಾರ ಚಂದಾಪುರ ಸಂತೆಗೆ ಹೋಗಿ ಒಳ್ಳೆ 4 ಕಲ್ಲು 6 ಹಲ್ಲು ಹಾಕಿರುವಂಥ ಕುರಿನ ಇವರೇ ತರ್ತಾರೆ, ಇವರೇ ಕಟ್ ಮಾಡ್ತಾರೆ, ಇವರೇ ನೀಟಾಗಿ ಆ ಹೋಟ್ಲಲ್ಲೇ ಕ್ಲೀನಾಗಿ ಪೀಸ್ ಮಾಡಿ ಸಣ್ಣ ಸಣ್ಣದಾಗಿ ಕಸ್ಟಮರ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ರೀತಿ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ನೀಟಾಗಿ ಬೆಳಗ್ಗೆ ಸೌದೆ ಒಲೆಯನ್ನು ಹಚ್ಚಿ ನೀಟಾಗಿ ಪೂಜೆ ಮಾಡಿ ಆ ಕಡೆ ಒಂದು ರೌಂಡು ತಣ್ಣಗೆ ಎಣ್ಣೆ ಹಾಕಿ ಏನು ಎಣ್ಣೆ ಜೊತೆ ಈರುಳ್ಳಿ ಎಲ್ಲ ಒಗ್ಗರಣೆ ಮಾಡಿ ಮತ್ತು ಅದೇ ಏನು ಮಟನನ್ನು ಕಟ್ ಮಾಡಿದಂಥ ಮಟನ್ನು ಮತ್ತು ಚಿಕನ್ನು ಸಪ್ರೇಟ್ ಸಪ್ರೇಟಾಗಿ ಬೇಯಿಸ್ಕೊಂಡು ಅಲ್ಲಿಂದ ಶುರುವಾಗುತ್ತೆ. ರಾತ್ರಿ 12 ಗಂಟೆ, 12:30, 1 ಗಂಟೆಗೆ ಶುರು ಮಾಡ್ತಾರೆ ಈ ವರ್ಕು. ಈ ವರ್ಕ್ ಪ್ರೋಸೆಸ್ಸು ಮುಗಿಯೋಷ್ಟೊತ್ತಿಗೆ ಸರಿಸುಮಾರು 5 ಗಂಟೆ ಆಗುತ್ತೆ. 5 ಗಂಟೆಗೆ ಕರೆಕ್ಟಾಗಿ ಎಲ್ಲ ಮಸಾಲೆ ಹಾಕಿ ನೀಟಾಗಿ ಹದವಾಗಿ ನೀಟಾಗಿ ಚಿಕನ್ನು ಮಟನ್ನು ಹಾಕಿ ಬಿರಿಯಾನಿ ತಿರುಗಿಸಿ ತಿರುಗಿಸಿ ಚೆನ್ನಾಗಿ ಹದವಾಗಿ ಬೇಯಿಸಿ ದಮ್ ಕಟ್ಟಿ ಕರೆಕ್ಟಾಗಿ 5 ಗಂಟೆಗೆ ಡಣ್ ಅಂತ ಎಲ್ಲ ಬಿರಿಯಾನಿ ರೆಡಿ ಆಯಿತು. ಅದೇ ರೀತಿ ಫಸ್ಟ್ ಭರ್ಜರಿ ಬ್ಯಾಟಿಂಗ್ಗೆ ನಾವು ಶುರು ಆದ್ವಿ. ಮಟನ್ನು ಅಷ್ಟೇ ತುಂಬ ಚೆನ್ನಾಗಿ ಬೆಂದಿತ್ತು, ಹದವಾಗಿತ್ತು. ಆಹಾ, ಘಮ ಘಮ ಅಂತ ವಾಸನೆ ಬರ್ತಾಯಿತ್ತು. ನಾನು ಸಹ ಒಂದು ರೌಂಡ್ ಬ್ಯಾಟಿಂಗ್ ಮಾಡಿದೆ. ಬಂದಂತಹ ಕಸ್ಟಮರ್ಗಳನ್ನು ಸಹ ವಿಚಾರಿಸೋಣ ಅಂತೇಳಿ ಕಸ್ಟಮರ್ಗಳ ಕಡೆ ಕ್ಯಾಮ್ರಾ ತಿರುಗಿಸ್ದೆ. ಏನು ಹೇಳ್ತಾರೆ ನೋಡೋಣ ಬನ್ನಿ. ಚಿಕನ್ ಮಟನ್ ಅದು? ಹಾಂ, ಇವತ್ತೇ ಓಪನ್. ಚೆನ್ನಾಗಿದೆಯಾ? ಹಾಂ ಹಾಂ, ಯಾವ ನಿಮ್ಮದು?
ಸರ್, ಮಸ್ತೋಗಿದೆ.
ಹಾಂ, ಸ್ವಲ್ಪ ಗಟ್ಟಿಗೆ ಹೇಳಿ.
ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ ಅಂತಲೇ ಹೇಳಿ. ಓಪನ್.
ಇಲ್ಲೆಲ್ಲ ಚೆನ್ನಾಗಿದೆ.
ಚೆನ್ನಾಗೈತೆ, ಮಸ್ತಾಗೈತೆ.
ಹಾಂ, ಎಲ್ಲಿ ತಿಂದಿದ್ರಿ ಈ ಥರ ಟೇಸ್ಟು?
ಇಲ್ಲೆಲ್ಲೂ ಇಲ್ಲ.
ಈ ಥರ ಅಂದರೆ ಇಲ್ಲಿ ಹೊಸೂರು ಸೈಡಲ್ಲಿ ಮಾಡ್ತಾ ಇದ್ರು ಅದು 4 ಗಂಟೆಗೆ.
ಹಾಂ, ಹ್ಞೂ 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 ಹೊಸಕೋಟೆ ಥರ ತಿಂದಿದ್ರಾ?
ಅದೇ ಈ ಕಡೆ ಇದೆಯಲ್ಲ, ಅಲ್ಲಿ ತಿಂದಿದ್ವಿ. ಹಾಂ, ಹೊಸಕೋಟೆ ತಿಂದಿದ್ವಿ.
ತುಂಬಾ ಚೆನ್ನಾಗಿದೆ.
ಹಾಂ.
ಸೀರಿಯಸ್ಲಿ ತುಂಬಾ ಚೆನ್ನಾಗಿದೆ.
ಯಾವ ಊರು ಸರ್ ನೀವೆಲ್ಲ?
ಎಲ್ಲ ಆನೇಕಲ್.
ಆನೇಕಲ್ಲವರೇನಾ? Okay sir, thank you sir. ಏನು ಸರ್?
ಸೀರಿಯಸ್ ಆಗಿ ತುಂಬಾ ಚೆನ್ನಾಗಿದೆ.
Okay sir.
Oil ಜಾಸ್ತಿ ಇಲ್ಲ.
Okay sir.
The best ಆಗಿದೆ.
Okay sir, thank you sir. ಹೆಂಗಿದೆ ಸರ್?
ತುಂಬ ಚೆನ್ನಾಗಿದೆ ಸರ್.
ಹಾಂ, ತಿನ್ಬೋದಾ?
ಸೂಪರ್ ಆಗಿದೆ.
ಹಾಂ.
ಮಟನ್ ಬಿರಿಯಾನಿ ಮತ್ತು ಉಪ್ಪರಿ ತುಂಬ ಚೆನ್ನಾಗಿತ್ತು.
ಹಾಂ, ಏನು ಚಂದ್ರಣ್ಣ?
ಚೆನ್ನಾಗಿದೆ.
ಹಾಂ.
ಬಿರಿಯಾನಿ ಚೆನ್ನಾಗಿದೆ.
ಹಾಂ.
ಚಿಕನು ಚೆನ್ನಾಗಿದೆ.
ಹಾಂ, ಉಪ್ಪು ಕರಿ?
ಚೆನ್ನಾಗಿದೆ ಸರ್.
ಹಾಂ, ಏನು ಜಿಗಿ ನಿಂದು?
ಕರಿ ಮಟನ್ ಬಿರಿಯಾನಿ ಭಾರಿ ಚೆನ್ನಾಗಿದೆ.
ಹಾಂ.
ಎಲ್ಲ ಸಾರ್ವಜನಿಕರು ಬಂದು ಒಂದ್ಸರಿ ಭೇಟಿ ಕೊಡಬೇಕಾಗಿ ತಮ್ಮಲ್ಲಿ
ಓ, ಅಡ್ವರ್ಟೈಸೇ ಮಾಡ್ಬಿಟ್ಟಾ? ಹಾಂ, ಮಾತಾಡಿ, ಜಿಗಣಿಯಿಂದ ಬಂದಿದ್ದೀರಾ?
ಬರ್ಬೇಕು ಸರ್, ಬರ್ಬೇಕಲ್ಲ. ನಮ್ಮವ್ರು ನಾವು ಸಪೋರ್ಟ್ ಮಾಡಿದ್ರೆ ಬೇರೆ ಯಾರು ಮಾಡೋಕ್ಕಾಗುತ್ತೆ? ಇಲ್ಲ, ಹೊಸಕೋಟೆ, ಅತ್ತಿಪಲ್ಲೆ, ಹೊಸೂರು ಆ ಕಡೆ ಹೋಗೋ ಬದಲು ಪಕ್ಕದಲ್ಲಿ ಇರೋ ಜನಿ ಪಕ್ಕದಲ್ಲಿ ಆನೇಕಲ್. ಯಾಕೆ ಸಪೋರ್ಟ್ ಮಾಡ್ಕೊಡ್ತೀರಾ? ತುಂಬ ಚೆನ್ನಾಗಿದೆ, ನಿಮ್ಮ ಮಾತಾಡೋದು.
ಸರ್, ನಿಮ್ಮದು?
ವಿಸಿಟ್ ಮಾಡಿ, ಸೂಪರ್ ಇದೆ ಬಿರಿಯಾನಿ, ಚೆನ್ನಾಗಿದೆ. ಒಳ್ಳೆ ಕ್ವಾಂಟಿಟಿ ಚೆನ್ನಾಗಿದೆ. ಆರಾಮ ಊಟ ಮಾಡ್ಕೊಂಡು ಮುಂದೆ ಹೋಗ್ಬೋದು. ಹೊಟ್ಟೆ ತುಂಬ ಊಟ ಮಾಡ್ಬೋದು. ಸೂಪರ್ ಆಗಿದೆ. ಬಂದು ಒಂದ್ಸಲ ವಿಸಿಟ್ ಕೊಡಿ ಎಲ್ಲರೂ.
ಓಕೆ ಸರ್, ಹೇಳಿ. ಎಲ್ಲಿಂದ ಬಂದಿರಿ ನೀವು? ಜಿಗೂರಾ? ಅಂತ ನೋಡಿ ಬಂದಿರೋದಾ? ಚೆನ್ನಾಗಿದೆಯಾ? ನಾನು ಸಹ ಎಲ್ಲರನ್ನೂ ಬಂದಂಥವ್ರನ್ನ ಕೇಳಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಕೆಲವರು ತುಂಬ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ತಿನ್ನೋಕ್ಕಾಗ್ತಾಯಿಲ್ಲ ಇಷ್ಟೊತ್ತಿಗೆ, ನಾವೆಲ್ಲ ಪಾರ್ಸಲ್ ತೊಗೊಂಡಿದ್ದೀವಿ ಅಂತೇಳಿ ಸ್ವಲ್ಪ ಜನ ಪಾರ್ಸಲ್ ಚೆನ್ನಾಗಿ ತೊಗೊಂಡೋದ್ರು. ಅದು ಎರಡು ತೊಗೊಂಡ್ರೆ ಒಂದು ಫ್ರೀ ಇರೋದ್ರಿಂದ ಕೆಲವರು ಒಂದೊಂದು ತೊಗೊಂಡು ಎರಡೆರಡು ಮನೆಗೆ ತೊಗೊಂಡೋದ್ರು. ಆ ರೀತಿ ತುಂಬ ಚೆನ್ನಾಗಿದೆ. ನೀವು ಸಹ ಒಮ್ಮೆ ಭೇಟಿ ಕೊಡಿ. ಈ ಲೋಕಲಲ್ಲಿ ಮಾಡಿದವ್ರಿಗೆ ನಾವು ಸಹಕಾರ ಕೊಡೋದು ಮೊದಲನೇ ಆದ್ಯತೆ ನಮಗಿರುತ್ತೆ.